ನಾನು ಸೌಮ್ಯ ಸತೀಶ್. ಮುಳಬಾಗಿಲು ತಾಲೂಕಿನ ಪಿಚ್ಚಗುಂಡ್ಲಹಳ್ಳಿ ಪಂಚಾಯಿತಿಗೆ ಸೇರಿದ ಲಕ್ಕಶೆಟ್ಟಲಹಳ್ಳಿ ಮತ್ತು ಯಾರಜೇನನಹಳ್ಳಿಯಲ್ಲಿ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಸಂಯೋಜಕರು ಎಸ್ಎಎಸ್ ಇಂಜಿನಿಯರಿಂಗ್ ಕನ್ಸ್ಟ್ರಕ್ಷನ್ ವರ್ಕ್ ಮಾಲೀಕರು ಸಂತೋಷ್ ಗೌಡರವರು ಈ ಎರಡೂ ಗ್ರಾಮಗಳ ಜನತೆಯ ಆರೋಗ್ಯವನ್ನು ಗಮನಿಸಿ ಆರೋಗ್ಯವೇ ಮಹಾಭಾಗ್ಯ ಎಂದು ತಿಳಿದು ಜನರಿಗೆ ಸಮಾಜ ಸೇವೆ ಮಾಡಿದರು. ಎಸ್ಎಎಸ್ ಇಂಜಿನಿಯರಿಂಗ್ ಕನ್ಸ್ಟ್ರಕ್ಷನ್ ವರ್ಕ್ ಮಾಲೀಕರಾದ ಸಂತೋಷ್ ಗೌಡರು ಈ ಒಂದು ಸಂದರ್ಭದಲ್ಲಿ ತಂದೆ ತಾಯಿಯ ಪ್ರೀತಿಯನ್ನು ಕಳೆದುಕೊಂಡರೆ ಮತ್ತೆ ಬರುವುದಿಲ್ಲ. ಮನುಷ್ಯನ ಆರೋಗ್ಯವನ್ನು ಕಾಪಾಡಿಕೊಳ್ಳದಿದ್ದರೆ ಜೀವನದಲ್ಲಿ ಏನೂ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯವನ್ನು ಕಾಪಾಡುವ ವೈದ್ಯ ತಜ್ಞರು ದೇವರಿಗೆ ಸಮಾನ ಎಂದು ಹೇಳಿದರು. ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಲಕ್ಕಶೆಟ್ಲಹಳ್ಳಿ ಮತ್ತು ಯರ್ರಜೇನಹಳ್ಳಿ ಜನರು ಸುಮಾರು ಇನ್ನೂರು ಜನರು ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಬಂದು ತಮ್ಮ ಆರೋಗ್ಯದ ಬಗ್ಗೆ ತಪಾಸಣೆ ಮಾಡಿಕೊಂಡು ಔಷಧಿಗಳನ್ನು ಪಡೆದುಕೊಂಡು ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರಾದ ಪಿಆರ್ಒ ಅವನಿ ಚಂದ್ರಶೇಖರ್ ಹಾಗೂ ಸಂತೋಷ್ ಗೌಡರಿಗೆ ಹಾಗೂ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರಿಗೆ ಸಂತೋಷವನ್ನು ವ್ಯಕ್ತಪಡಿಸಿದರು.
ದಿನಾಚರಣೆಯ ಯರ್ಜಿನ್ನೇನಹಳ್ಳಿ ಗ್ರಾಮಸ್ಥರ ಪರವಾಗಿ ನಾವು ಕೋರುತ್ತಿದ್ದೇವೆ, ಶುಭಾಶಯನ ಕೋರುತ್ತಿದ್ದೇವೆ.